ಅಸುರರು ಚಿತ್ರದ ಭಿತ್ತಿಪತ್ರ ಅನಾವರಣ. ಎಷ್ಟನೇ ಭಿತ್ತಿಪತ್ರ? ಭಿತ್ತಿಪತ್ರ ಎಷ್ಟನೇದು? ಮೂರನೇ ಭಿತ್ತಿಪತ್ರ ಅನಾವರಣ. ಶುಭವಾಗಲಿ ಅಸುರರ ತಂಡಕ್ಕೆ. ಚೆನ್ನಾಗಿದೆ, ಚೆನ್ನಾಗಿದೆ. ಆಯ್ತಮ್ಮ? ಚೆನ್ನಾಗಿದೆ, ಒಳ್ಳೆದಾಗ್ಲಿ. ನಾಯಕಿಗೆ ಒಳ್ಳೇದಾಗ್ಲಿ. ಇಲ್ಲಪ್ಪ, ನಾಯಕರೆಲ್ಲ ಮೂರು ಜನ ಅಸುರರು ಬರ್ರಿ, ಒಂದು ಬರ್ರಿ. ಅಸುರರು ಮುಂದೆ ಮೂರು ಜನ ಬರ್ರಿ. ಅಲ್ವಾ, ಇದು ನಾವು ಮಾಡಿ ನೀವು ಮಾಡ್ಬೇಕು, ನಾವು ನಮಗೆ ಹಾಕ್ತಿರಲ್ಲ. ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ. ಬಾಪ ಮುಂದೆ ಬಾಪ, ಇನ್ನು ಬಸರ ಸುರ್ರ ಬಾ.
ಮಾತಾಡ್ತೀವಿ ಯಾವ ಬ್ಯಾನರ್ ಹೆಸರು? ಈಗ ಅಡ್ಡ ಕಾಣ್ತದೆ. ಬಾ ವೆಂಕಟೇಶ್. ನಮಸ್ಕಾರ. ಇವತ್ತು ಹೊಸ ಹೊಸ ಶುಭಾಶಯಗಳನ್ನು ಎಲ್ರಿಗೂ ಹೇಳ್ತಾ ನಾನು, ಯಾಕಂದರೆ ಟೂ ತೌಸಂಡ್ ಟ್ವೆಂಟಿ ಫೋರ್ ಇಂಥ ಒಂದು ಸಂದರ್ಭದಲ್ಲಿ ರಾಜ್ ಬಹದ್ದೂರ್ film ಫ್ಯಾಕ್ಟ್ರಿಯವರು ಅಸುರರು ಒಂದು ಸಿನಿಮಾನ ಪ್ರಾರಂಭ ಮಾಡಿದ್ದಾರೆ. ಪ್ರಾರಂಭ ಮಾಡಿ ರಿಲೀಸ್ ಕೂಡ ರೆಡಿ ಇರಬೇಕು ಅನಿಸುತ್ತೆ. ನಿಜವಾದ ಸಿನಿಮಾ ಟೈಟ್ಲ್ it self ಇದು ಕ್ಯಾಚ್ ಆಗಿದೆ. ಹೊಸ ವರ್ಷಕ್ಕೆ ವಾಣಿಜ್ಯ ಮಂಡಳಿಯಲ್ಲಿ ನಮ್ಮ ಅಧ್ಯಕ್ಷತೆಯಲ್ಲೇ ಮಾಡಬೇಕು ಅಂತ ಭಾಳ ಪ್ರೀತಿಯಿಂದ ಬಂದು ಅವರು ಇವತ್ತೇನು ಇದು ಲಾಂಚ್ ಮಾಡಕ್ಕೆ ಬಂದಿದ್ದಾರೆ. ನಾವು ಹೃದಯಪೂರ್ವವಾಗಿ ಸಂತೋಷವಾಗಿ ಈ ಕಾರ್ಯಕ್ರಮನ ಮಾಡೋಕ್ಕೆ ಒಪ್ಕೊಂಡಿದ್ದೀನಿ. ಅವ್ರಿಗೂ ಕೂಡ ಭಗವಂತ ಒಳ್ಳೇದು ಮಾಡಲಿ, ಎಲ್ರಿಗೂ ಈ ಸಿನಿಮಾ ಸಕ್ಸಸ್ ಆಗಲಿ ಅಂತ ಹೇಳ್ತಾ ಅವರ ಇದನ್ನು ಪೋಸ್ಟರ್ ನಾನು ಬಿಡುಗಡೆ ಮಾಡ್ತಾ ಇದ್ದೀನಿ. ಇದು ಬಿಡುಗಡೆ ಮಾಡೋದ್ರೊಂದಿಗೆ ನಿಜವಾಗ್ಲೂ ಭಾಳ ಚೆನ್ನಾಗಿದೆ. ರಾಜ್ ಬಹದ್ದೂರ್ film ಪ್ರೊಡ್ಯೂಸರ್ ರಾಜ್ ಬಹದ್ದೂರ್ film ಫ್ಯಾಕ್ಟರಿಯಿಂದ ಮಾಡ್ತಿದ್ದಾರೆ. ಇದರ D O P Naveen Surya, music Subhash, editor Suresh Arasu. ಭಾಳ ದೊಡ್ಡ ಎಡಿಟರು. ನಿಜವಾಗ್ಲೂ ಇಂಥ ಸಿನಿಮಾ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಆ ಸಿನಿಮಾ ತುಂಬ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ಡೈರೆಕ್ಟ್ರು ತಮ್ಮ ಹೆಸರು ಸರ್? ರಾಜ್ ರಾಜ್ ಬಹದ್ದೂರೇ ಡೈರೆಕ್ಟ್ರು. ರಾಜ ಬಹದ್ದೂರಾಗಿ ರಾಜತನದಲ್ಲಿ ಬೆರೆದು ಈ ಸಿನಿಮಾ ಸಕ್ಸಸ್ ಆಗಲಿ, ಎಲ್ಲರ ಜನಗಳಲ್ಲಿ ಕರ್ನಾಟಕದ ಮನೆ ಮನೆ ಮಾತಾಗಲಿ, ಎಲ್ಲ ಮೂಲೆಗಳು. ಯಾಕಂದರೆ ಹೊಸ ನಿರ್ಮಾಪಕರಿಗೆ ನಾವು ಸಪೋರ್ಟ್ ಮಾಡೋದು ನಮ್ಮ ಧರ್ಮ. ಇವತ್ತು ಹೊಸ ನಿರ್ಮಾಪಕರುಗಳಿಂದನೇ ಸಿನಿಮಾ ರಂಗ ಉಳಿತಾ ಇರೋದು. ದೊಡ್ಡವರು ಸಣ್ಣವರು ಎಲ್ಲ ಭೇದ ಭಾವ ಇಲ್ಲದೆ ಇನ್ನು ಯಾವುದೇ ಥರದ ಹೆದರದೆ ಧೈರ್ಯವಾಗಿ ಮುನ್ನುಗ್ಗಿ ಸಿನಿಮಾ ಮಾಡೋದಕ್ಕೆ ಮೊದಲನೇದಾಗಿ ಕರ್ನಾಟಕ ರಾಜ್ಯ ವಾಣಿಜ್ಯ ಮಂಡಳಿಯ ಪರವಾಗಿ ನಿಮಗೆ ಅಭಿನಂದನೆಗಳು.
ಒಂದು ರೀತಿಯಲ್ಲಿ ಪ್ರತಿಯೊಂದು ಮನೆ ಮನೆಗೆ ತಲುಪಿ ಈ ಸಿನಿಮಾ ಮಾಡೋದ್ರಿಂದ ಮಾಧ್ಯಮದವರು ಕೂಡ ರಿಕ್ವೆಸ್ಟ್ ಮಾಡ್ಕೊತೇನೆ, ಇಂಥ ಹೊಸ ಸಿನಿಮಾಗಳಿಗೆ ಅವ್ರಿಗೆ ಬೆನ್ನೆಲುಬಾಗಿ ನಿಂತು ಸಪೋರ್ಟಿವ್ ಆಗಿ ನಿಂತ್ಕೊಂಡು ಮತ್ತೆ ಹತ್ತು ಹಲವಾರು ಸಿನಿಮಾಗಳು ಮಾಡೋ ಶಕ್ತಿ ಕೊಡುವಂಥ ಸ್ಫೂರ್ತಿ ತಮ್ಮ ಮಾಧ್ಯಮದವರು ಕೊಡಿ ಅಂತ ಹೇಳ್ತಾ ಈ ಸಿನಿಮಾ ಮತ್ತೊಮ್ಮೆ ನಿಮ್ಗೆಲ್ಲರಿಗೂ ಹೊಸ ಹೊಸ ಶುಭಾಶಯ ಹೇಳ್ತಾ, ಈ ತಂಡದಲ್ಲಿ ಕೆಲಸ ಮಾಡುವಂಥ ತಂತ್ರಜ್ಞರಿಗೆ, ಕಲಾವಿದರಿಗೆ, ಹೀರೋಯಿನ್ ತಮ್ಮ ಹೆಸರು ನಮ್ಮ ಸುಪ್ರೀತ್, ನಿಮ್ಮ ಹೆಸರು ಸುಪ್ರೀತು ತಮ್ಮಣ್ಣ ಅವನವರು.
ಸುಪ್ರೀತಾ ರಾಜ್. ತಮ್ಮಣ್ಣ ಸರ್. ತಮ್ಮಣ್ಣ ಸರ್.
ಇನ್ನೂ ಇಬ್ಬರು ಹೀರೋ ಬರಬೇಕಾಗಿತ್ತು, ಕಾರಣಾಂತರ ಬಂದಿಲ್ಲ ಅಂತಂದ್ರೆ ಅವರು ಕೂಡ ಒಳ್ಳೇದಾಗಲಿ ಅಂತ ಹೇಳ್ತಾ ಈ ಸಿನಿಮಾ ಸೂಪರ್ ಡೂಪರ್ ಸಕ್ಸಸ್ ಆಗಿ ಮುಂದೆ ಇನ್ನು ಐದಾರು ಸಿನಿಮಾ ಹತ್ತು ಸಿನಿಮಾ ಮಾಡುವಂಥ ಶಕ್ತಿ ನಿಮಗೆ ಕೊಡಲಿ ಅಂತ ಹೇಳ್ತಾ ನಿಮ್ಮ ಹಾರೈಸ್ತೀನಿ ಹಾರೈಸ್ತೀನಿ ಒಳ್ಳೇದಾಗಲಿ. Thank you sir.
ಸುರ ಮತ್ತೆ ಅಸುರ ಈ ಎರಡೂ ಭಾವಗಳನ್ನ ಒಂದು ಎಳೆಯನ್ನ ಇರಿಸಿಕೊಂಡು ಅದಕ್ಕೊಂದು ಚಿತ್ರರೂಪ ಕೊಡೋದಕ್ಕೆ ಯುವ ಮತ್ತೆ ಎಳೆಯ ಮನಸ್ಸುಗಳು ತುಂಬಾ ಶ್ರಮ ಹಾಕಿದಾಗ ಒಂದಷ್ಟು ದೂರ ಪ್ರಯಾಣ ಮಾಡಿದಂಥವ್ರ ಕರ್ತವ್ಯ ಏನಾಗಿರುತ್ತೆ ಅಂತಂದ್ರೆ, ಅದ್ಭುತವಾದ ಕೆಲಸ ಮಾಡಬೇಕು ನೀವು, ಹಾಗಾಗಿ ಇದು ಅದಕ್ಕೊಂದು ಮೈಲಿಗಲ್ಲಾಗಿ ಸ್ಥಾಪಿತವಾಗಲಿ ಅಂತ ಹೇಳೋದು ಬಹಳ ದೊಡ್ಡ ಆದ್ಯ ಕರ್ತವ್ಯವಾಗುತ್ತೆ. ಆ ನಿಟ್ಟಿನಲ್ಲಿ ಅಸುರ ಅಸುರರು ಈ ಶೀರ್ಷಿಕೆಯ ಚಿತ್ರದ ಮೂರನೇ ಭಿತ್ತಿಪತ್ರದ ಅನಾವರಣ ಏನಾಗಿದೆ ಇವತ್ತು, ಇದು ಆವರಣ ರಹಿತವಾಗಿ ನಾಯಕಿ ನಟಿಸಿದಂತ ಮೂರು ಜನ ಅಸುರರು, ನಿರ್ದೇಶಕರು ಮತ್ತೆ ಸಾಂಘಿಕವಾಗಿ ಎಲ್ಲರೂ ಕೂಡಿ ಈ ಮಾಧ್ಯಮವನ್ನ ಸದ್ಬಳಕೆ ಮಾಡಿಕೊಂಡು ತಾವು ಹೇಳಕ್ಕಿಟ್ಕೊಂಡಿರುವಂತಹ ಕಥೆಯನ್ನ ಮುಂದಾಟಿಸ್ತಿರುವಂತಹ ಈ ಪರಿ ಇದೆಯಲ್ಲ, ಅದಕ್ಕಾಗಿ ನನ್ನನ್ನು ಅವರು ಆಯ್ಕೆ ಮಾಡಿಕೊಂಡು ಇಲ್ಲಿ ತನಕ ಬಂದು ಒಂದು ತಂಡವಾಗಿ ಬಂದು ಏನು ಕೆಲಸ ಮಾಡಿದ್ದಾರೆ. ಈ ತಂಡಕ್ಕೆ ನಿಜವಾದಂತಹ ತಂಡ ಯಾವುದು ಅಂತಂದ್ರೆ, ಅಂದ್ರೆ ಮಾನದಂಡ ಯಾವುದು ಅಂತ ಹೇಳಿದ್ರೆ, ನಾವೆಲ್ಲರೂ ಚಿತ್ರವನ್ನ ಗೆಲ್ಲಿಸೋದು. ಗೆಲ್ಲಿಸೋದು ಅಂದ್ರೆ ಏನು ಅಂದ್ರೆ ನೋಡೋದು, ಬೇರೇನೂ ಇಲ್ಲ. ನಮ್ಮ ಕನ್ನಡದ ಕಲಾಬಂಧುಗಳು ಸಹೃದಯ ಪ್ರೇಕ್ಷಕರು ಒಳಿತು ಅಂತ ಕಷ್ಟಪಟ್ಟು ಯಾರು ಕೆಲಸ ಮಾಡಿದ್ರು ಸಹ ಅವರು ಕೈ ಹಿಡಿದು ನಡೆಸಿದಂತ ಬಹಳ ದೊಡ್ಡ ಇತಿಹಾಸ ನಮ್ಮ ಮುಂದೆ ಇದೆ. ಹಾಗಾಗಿ ಆ ಎಲ್ಲರ ಶುಭಾಶೀರ್ವಾದ ಇದಕ್ಕೆ ದಕ್ಕಲಿ. ಅಸುರರು ಹೆಚ್ಚಿನ ಜನ ನೋಡೋದ್ರ ಮುಖಾಂತರ ಅವರಿಗೆ ನಿಮ್ಮ ವಿಶ್ವಾಸವನ್ನ, ಪ್ರೀತಿಯನ್ನ ಕೊಡುವಂತಾಗ್ಲಿ. ಇಂಥ ಅಸುರರು ಮತ್ತೆ ಸುರರು ಕುರಿತಾಗಿ ಅನೇಕ ಕಥೆಗಳನ್ನ ಇಡೀ ಇದೇ ತಂಡ ಮತ್ತೆ ಮತ್ತೆ ಈ ಚಿತ್ರೋದ್ಯಮವನ್ನೇ ಅಥವಾ ಈ ಚಿತ್ರಕರ್ಮವನ್ನೇ ಮುಂದುವರಿಸಿಕೊಂಡು ಅಭೂತಪೂರ್ವ ಯಶ ಸಾಧಿಸಲಿ ಅನ್ನೋ ಮಾತನ್ನು ಹೇಳ್ತಾ ಅಸುರರ ತಂಡಕ್ಕೆ ತುಂಬಾ ದೊಡ್ಡ ವಿಜಯವನ್ನ, ತುಂಬಾ ದೊಡ್ಡ ಜಯವನ್ನ ನಾನು ಹಾರೈಸ್ತೀನಿ ಹಾರೈಸ್ತೀನಿ.